ಮತ್ತೆ ಹೆಂಗೋ ರಿಕವರಿ ಆಯಿತು, ಒಂದಷ್ಟು ವರ್ಷ ಸೈಕಲ್ ಹೊಡೆದು ಆಗಿದೆ ಸರ್. ನಾನೊಂದು ಫೈವ್ ಸಿಕ್ಸ್ ಇಯರ್ಸ್ ಆಯಿತು ಬಂದು, ನನಗೂ ಸಡನ್ನಾಗಿ ಸಿಕ್ಕಿಲ್ಲ. ಸೊ ನಾನು ಸ್ಟಾರ್ಟಿಂಗ್ ಸ್ವಲ್ಪ ಸಿನಿಮಾ ಸಿನಿಮಾ ಅಂತ ಓಡಾಡ್ತಿದ್ದೆ.
ಹ್ಮ್ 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 ಹ್ಮ್
ಸೊ why not serial ಅಂತ ಅಂದ್ಬಿಟ್ಟು ಒಂದು ಈಗ ರೀಸೆಂಟಾಗಿ ದರ್ಶನ್ ಅವ್ರದ್ದು ಮತ್ತು ವಿಷ್ಣುವರ್ಧನ್ ಅವ್ರದ್ದು.
ಹ್ಮ್ ಹ್ಮ್
ಸೊ ಅವ್ರದ್ದು ನಮಗೆ ಈ ಸೀರಿಯಲಲ್ಲಿ ಸಿಕ್ಕಿರೋದು ಒಂದು ಆಶೀರ್ವಾದ ಅಂತಲೇ ಹೇಳ್ಬೋದು.
ಹ್ಮ್ ಹುಡುಗ Raghavendra ಸರ್ ನಮಸ್ತೆ.
ಸೊ ಹಾಗಾಗಿ ಆಯ್ತು ಸರ್, ನಮಸ್ತೆ, ಹೇಗಿದ್ದೀರಾ?
ಸರ್ ಚೆನ್ನಾಗಿದ್ದೀನಿ. ನಿಮ್ಮ ಮೊದಲನೇ ಸೀರಿಯಲ್ ಇದು ಸರ್, ಹೇಗಿದೆ ಸರ್ ರೆಸ್ಪಾನ್ಸ್ ಈಗ?
ಹೌದು, ಮೊದಲನೇ ಸೀರಿಯಲ್.
ಯಾಕಂದ್ರೆ ನಾನು ನಾನು ನೋಡಿದ ಮಟ್ಟಿಗೆ ತುಂಬ ರೆಸ್ಪಾನ್ಸ್ ಇದೆ ಅಂತ ಅನ್ಕೊಂಡಿದ್ದೀನಿ, ಯಾಕಂದ್ರೆ ನಾವು ರೆಗ್ಯುಲರ್ ವಾಚ್ ಮಾಡ್ತೀನಿ.
ಹೌದು, ಲೈಕ್ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿರೋದಕ್ಕೆ ನಮ್ಮದು ಹತ್ತು ಗಂಟೆಯಿಂದ ಇವಾಗ ಒಂಬತ್ತು ಗಂಟೆ ಸ್ಲಾಟ್ ಚೇಂಜ್ ಆಗಿದೆ.
ಓಕೆ.
ಸೊ ಒಂದು ಜ ಒಂದು ನಂಬಿಕೆ ಲೈಕ್ ನಂಬಿಕೆ ಮೂಡಿಸಿದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಸಿ ಇವಾಗ ನೋಡಿ ಹತ್ತು ಗಂಟೆ ಸ್ಲಾಟ್ ಇದ್ರೂ ಹಿಂಗೆ ಬರೋದು ತುಂಬ ಕಷ್ಟ.
ಹೌದು.
ಹೊಸ ಸೀರಿಯಲ್ಲು ನಮ್ಮದು, ಬಟ್ ಲೈಕ್ ತುಂಬ ಚೆನ್ನಾಗಿ ಕನೆಕ್ಟ್ ಆಗಿದೆ ಅನಿಸುತ್ತೆ. ಯಾಕಂದರೆ ಸೊ ನಮ್ಮದು ಕಂಟೆಂಟ್ ಬಂದು ಮಿಡಲ್ ಕ್ಲಾಸು, ಎಲ್ಲರೂ ಮನೆಯಲ್ಲಿ ಒಬ್ಬ ಈ ಥರದೊಂದು ಕಷ್ಟಗಳು ಸಹಜ ಅಲ್ವಾ, ಈ ಥರ ಇದ್ದೇ ಇರುತ್ತೆ.
ಹ್ಮ್ ಹೌದು.
ಸೊ ಹಂಗಾಗಿ ಈಸಿಯಾಗಿ ಕನೆಕ್ಟ್ ಆಗಿದೆ.
ಹ್ಮ್ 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 ಬಟ್ ಇವಾಗ ನೀವು ಈ ಸೀರಿಯಲ್ನಲ್ಲಿ ಅಂದ್ರೆ ಈಗ ಯಾವುದೇ ಒಬ್ಬ ನಟ ಒಂದು ಸೀರಿಯಲ್ ಬರಬೇಕು ಅಂದ್ರೆ ಅಂದ್ರೆ ನಿಮಗೆ ಸಡನ್ ಆಗಿ ಸಿಕ್ತು ಅಂತ ನಾವು ಅನ್ಕೋತೀವಿ, ಬಟ್ ಇದರಿಂದ ತುಂಬಾನೇ ಶ್ರಮ ಇರುತ್ತೆ.
ಹ್ಞೂ ಹೌದು.
ಯಾಕಂದ್ರೆ ನಾವು ನೋಡಿದವರು ಏ ಫಸ್ಟ್ ಸೀರಿಯಲ್ ಅಪ್ಪ ಹೀರೋ ಆಗಿ ಸಿಕ್ಕಿದ್ದಾರೆ, ಹೀರೋ ಆಗಿ ಮಾಡ್ತಾ ಇದ್ದಾರೆ, ಆಮೇಲೆ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ನಾವು ಅನ್ಕೋತೀವಿ. ಬಟ್ ಇದರಿಂದ ತುಂಬಾ ಪ್ರಿಪ್ರೇಷನ್, ತುಂಬಾ ಹೋಮ್ ವರ್ಕ್ಸ್ ಎಲ್ಲ ಇರುತ್ತೆ.
ಹ್ಞೂ
ಸೊ ಅದೆಲ್ಲ ಯಾವ ತರ ಮಾಡಿದ್ರಿ?
ಸೊ ಖಂಡಿತ ನನಗೂ ಏನು ಸಡನ್ನಾಗಿ ಸಿಕ್ಕಿಲ್ಲ ಇದು ಈ ಪ್ರಾಜೆಕ್ಟು ಯಜಮಾನ.
ಹ್ಮ್
ಸೊ ನಾನು ಆಲ್ಮೋಸ್ಟ್ ಇಂಡಸ್ಟ್ರಿಗೆ ಬಂದು ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಯಿತು. ಸೊ ಇದಕ್ಕೆ ಮುಂಚೆ ನಂದು ಸ್ಟಡೀಸ್ ಎಲ್ಲ ಕಂಪ್ಲೀಟ್ ಮಾಡಿದ್ದೆಲ್ಲ ತುಮಕೂರಲ್ಲಿ, ಅರ್ಧ ಬೆಂಗಳೂರು ಅರ್ಧ ತುಮಕೂರಲ್ಲಿ. ಫಸ್ಟ್ ಇಲ್ಲೇ ವಿಜಯನಗರ ಅತ್ತೆ ಮನೇಲಿ ಇದ್ದಿದ್ದು.
ಹ್ಮ್ ಹ್ಮ್
ಆಮೇಲೆ ನನ್ನ ಸ್ಟಡೀಸ್ ಕಂಪ್ಲೀಟ್ ಮುಗಿಸಿ ನಾನು ಥಿಯೇಟರ್ ಮಾಡಿದೆ.
ಓಕೆ.
ಸೊ ಥಿಯೇಟರ್ ಡ್ರಾಮಾ ನಮ್ಮ ತುಮಕೂರಲ್ಲಿ ನಮ್ಮ ತಂಡ ತಂಡ ಇರೋದು, ನಾಟಕ ಮನೆ ಹಾಗೂ ಗ್ರಾಮೀಣ ಕ್ರಿಯಾತ್ಮಕ ರಂಗ ತಂಡ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಒಂದಷ್ಟು ವರ್ಷ ನಾಟಕಗಳನ್ನ ಪ್ರಾಕ್ಟೀಸ್ ಮಾಡಿ ಹಲವಾರು ಶೋಸ್ಗಳು ಕೊಡ್ತಾ ಇಲ್ಲಿಗೆ ಮತ್ತೆ ಬೆಂಗಳೂರಿಗೆ ಬಂದು ಬಂದೆ. ಕೋವಿಡ್ ಬಂತು, ಅದು ಯಾ ನಮ್ಮ ನಮ್ಮದೊಂದು ಫೀಲ್ಡ್ ಅಲ್ಲ, ಕಂಪ್ಲೀಟ್ ಎಲ್ಲ ಫೀಲ್ಡು ವಾಪಸ್ಸು ಒಂದು ಡ್ರಾಬ್ಯಾಕ್ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಅದೆಲ್ಲ ಒನ್ ಸರ್.
ಮತ್ತೆ ಹೆಂಗೋ ರಿಕವರಿ ಆಯಿತು, ಒಂದಷ್ಟು ವರ್ಷ ಸೈಕಲ್ ಹೊಡೆದು ಆಗಿದೆ ಸರ್. ನಾನು ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಯಿತು ಬಂದು, ನನಗೂ ಸಡನ್ನಾಗಿ ಸಿಕ್ಕಿಲ್ಲ. ಸೊ ನಾನು ಸ್ಟಾರ್ಟಿಂಗ್ ಸ್ವಲ್ಪ ಸಿನಿಮಾ ಸಿನಿಮಾ ಅಂತ ಓಡಾಡ್ತಿದ್ದೆ.
ಹ್ಮ್ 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 ಹ್ಮ್
ಸೊ why not serial ಅಂತ ಅಂದ್ಬಿಟ್ಟು ಒಂದು ಈಗ ರೀಸೆಂಟಾಗಿ ಒಂದು ಎರಡು ಮೂರು ಸ್ಕ್ರೀ ಒಂದು ಸ್ವಲ್ಪ ಸ್ಕ್ರೀನ್ ಟೆಸ್ಟ್ಗಳು ಕೊಟ್ಟಿದ್ದೆ. ಸೊ ಫೈನಲಿ ನಾವು ಯಜಮಾನ.
ಹ್ಮ್ ಹ್ಮ್ ಸರ್ ಹೆಂಗೆ ಇದು ಆಡಿಷನ್ ಮುಖಾಂತರ ಸಿಕ್ಕಿದ್ದ ಇದು ಅವಕಾಶ?
ಹಾಂ ಅಷ್ಟೇ ಅಷ್ಟೇ, ಕ ಆಡಿಷನ್, ನೋ ನಥಿಂಗ್ ಇನ್ಫ್ಲುಯೆನ್ಸ್ ಏನೂ ಇಲ್ಲ, ಆಡಿಷನ್
ಹಾಂ, ಓಕೆ ಓಕೆ. ಯಾಕೆ ಯೂಶ್ವಲಿ ಏನಂದ್ಕೋತಾರೆ, ಆಡಿಯನ್ಸಲ್ಲಿ ಕೆಲಸ ಸುಮ್ಮನೆ ಆಡಿಯನ್ಸ್ ಕರೆಸ್ತಾರೆ, ಆಡಿ ಆಡಿಷನಿಗೆ ಕರೆಸ್ತಾರೆ, ಮತ್ತೆ ಸೆಲೆಕ್ಟೇ ಮಾಡೋದಿಲ್ಲ, ಯಾರ್ಯಾರು ಅವ್ರಿಗೆ ಬೇಕಾದವ್ರನ್ನ ಹಾಕೋತಾರೆ ಅಂತ ಕೆಲವೊಂದು ಹೇಳ್ತಾರೆ ಕೆಲವರು. ಹಾಂ ಹ್ಞೂ
ಇಲ್ಲ. ಸಿ ಒಂದೇನಾಗುತ್ತೆ ಅಂದರೆ ಅಫ್ಕೋರ್ಸ್ ಲೈಕ್ ಟೈಮು ಚೆನ್ನಾಗಿರಬೇಕು, ಆಮೇಲೆ ಒಂದು ಪಾತ್ರ ಒಬ್ರಿಗೆ ಸೂಟ್ ಆಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಸಿ ಇವಾಗ ನೋಡಿ, ಒಂದು ಫೋಟೋದಲ್ಲಿ ನೋಡೋಕೆ ಒಂಥರ ಇರ್ತೀರಾ, ಎದುರುಗಡೆ ಬಂದಾಗ ಒಂದು ಫೀಲ್ ಬೇರೆ ಇರುತ್ತೆ.
ಹೌದು.
ನಾವು ಮ ಒಂದು ವಾಯ್ಸ್ ಆಗಿರ್ಬೋದು ಯಾವ ಥರ ಕನೆಕ್ಟ್ ಆಗುತ್ತೆ. ಯಾಕೆಂದರೆ ಒಂದು ಡೈರೆಕ್ಟರ್ ಅಥವಾ ಒಂದು ಕತೆ ಬರ್ದಿರೋರಿಗೆ ಒಂದು ಇಮ್ಯಾಜಿನೇಷನ್ ಇಟ್ಕೊಂಡು ಬರ್ದಿರ್ತಾರೆ, ಈ ಥರ ಒಂದು ಫೇಸ್ ಇರಬೇಕು, ಈ ಥರ ಒಂದು ಈ ಅಂದರೆ ಆ ಪಾತ್ರಕ್ಕೆ ತುಂಬಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಥರ ಇದ್ದರೆ ಮಾತ್ರ ಸಿಗೋದು. ನೀವು ಒಂದು ಸಾವಿರ ಅಲ್ಲ ಐದು ಸಾವಿರ ಜನ ಸೆಲೆಕ್ಟ್ ಆಡಿಷನ್ಸ್ ಕೊಟ್ಟರು ಒಬ್ಬನೇ ಸೆಲೆಕ್ಟ್ ಆಗೋದು.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಈಗ ನಂದೊಂದು ಈ ಮಿಡಲ್ ಕ್ಲಾಸ್ ಹುಡುಗ ಈ ಬಡ ಬಡವ ಈ ಹೆಂಗಿರ್ತಾರೆ ಆ ಕ್ಯಾರಿ ಅಂದರೆ ಇವನ್ ಸೆಟ್ ಆಗ್ತಾನೆ ಅಂತ ಡೆ ಅವರೊಬ್ರಿಗೆ ಫೀಲ್ ಆದರೆ ಫೈನ್, ಕ್ಯಾರಿ ಓವರ್ ಆಗುತ್ತೆ.
ಹೌದು, ಅದೊಂದು ಕ್ಯಾರಿ ಮಾಡೋ ಥರ ಇರ್ಬೇಕು ಕ್ಯಾರೆಕ್ಟ್ರು. ಹ್ಞೂ ಹ್ಞೂ ಓಕೆ ಸರ್, ಇದಕ್ಕಿಂತ ಮುಂಚೆ ಯಾವ್ದಾದ್ರು ಸೀರಿಯಲ್ಗಳು ಮಾಡಿದ್ರಾ?
ಸೊ ಹಾಗಾಗಿ
ಕ್ಯಾರೆಕ್ಟರ್ಸ್ ಕ್ಯಾರೆಕ್ಟರ್ಸ್ ಏನಿಲ್ಲ, ಸಿನಿಮಾದಲ್ಲೂ ಇಲ್ಲ, ಫಸ್ಟ್ ಹೀರೋ ಆಗಿನೇ main leading character sir.
ಇಲ್ಲ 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 ಖಂಡಿತ.
First ಅಂದರೆ ಕ್ಯಾಮ್ರಾ ಮುಂದೆ ಬಂದಾಗ ನಿಮ್ಮ ಜೊತೆ ದೊಡ್ಡ ಕಲಾವಿದರಿದ್ದಾರೆ, ರಮೇಶ್ ಭಟ್ ಸರ್, ಅವ್ರ ಜೊತೆ ಆ್ಯಕ್ಟ್ ಮಾಡುವಾಗ ಹೇಗೆ ಅನ್ನಿಸ್ತದೆ?
ಹ್ಞೂ ಆ್ಯಕ್ಚುಲಿ ನನಗೆ ಸಿ ನಾನು ಫಸ್ಟು ಫಸ್ಟ್ ಹೇಳಲೇಬೇಕು ಇದನ್ನು. ಸೊ ಯಜಮಾನ ನಮ್ಮ ಸೀರಿಯಲ್ ಟೈಟಲು ಇಬ್ ಎರಡು ಸ್ಟಾರ್ಸ್ ಇದ್ದಾರೆ.
ಹೌದು,
ಸೊ ಅವ್ರ ಟೈಟಲ್ ಇಲ್ಲ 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 ವಿಷ್ಣುವರ್ಧನ್ ಅಲ್ಲ, ನಮ್ಮ ಸೀರಿಯಲ್ ಅಲ್ಲಲ್ಲ, cinema title.
ನಾಗಾಭರಣ ಸರ್ ಮತ್ತು okay Cinema title. Okay, ಹಾಂ.
ಹೌದು, ದರ್ಶನ್ ಅವ್ರದ್ದು ಮತ್ತು ವಿಷ್ಣುವರ್ಧನ್ ಅವ್ರದ್ದು.
ಹ್ಞೂ ಹ್ಞೂ
ಸೊ ಅವ್ರದ್ದು ನಮಗೆ ಈ ಸೀರಿಯಲಲ್ಲಿ ಸಿಕ್ಕಿರೋದು ಒಂದು ಆಶೀರ್ವಾದ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ
ಸೊ ಹಾಗಾಗಿ ನಮ್ಮ ಸೀರಿಯಲಲ್ಲಿ ಎರಡು ತೂಕ ಅಂದರೆ Nagabharana sir, Ramesh Bhat sir. Ramesh Bhat sir ಬಗ್ಗೆ ಹೇಳಂಗೇ ಇಲ್ಲ, ಪ್ರತಿಯೊಂದು ಡೈಲಾಗಲ್ಲೂ ಚಿಕ್ಕ ಚಿಕ್ಕ ಪುಟ್ಟ ವೇರಿಯೇಷನ್ಸ್ ಹೇಳ್ಕೊಡ್ತಾನೆ ಇರ್ತಾರೆ. ಸೊ ಫಸ್ಟ್ ಎಕ್ಸ್ಪೀರಿಯನ್ಸು ನಂದು ಅವ್ರದ್ದು ಕಾಂಬಿನೇಷನ್ ಇತ್ತು.
ಹ್ಞೂ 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 ಹ್ಞೂ
ಸೊ ಆ್ಯಕ್ಚುಲಿ ಹೆದರಿಕೆ ಆಗಿತ್ತು. ನಮ್ಮ ಫ್ರೆಷರ್ಸ್ ಅಂದರೆ ಏನೋ ಏನೋ ಒಂದು ಅಡ್ಜಸ್ಟ್ ಆಗುತ್ತೆ, ಹೆಂಗೋ ಮಾಡ್ಬಿಡ್ಬೋದು, ಅವರು ತುಂಬ ದೊಡ್ಡ ಕಲಾವಿದರು, ಹೆಂಗೆ ಅನ್ನೋದೊಂದು ಇರುತ್ತೆ ಆ್ಯಕ್ಚುಲಿ ಮನಸ್ಸಲ್ಲಿ, ಲೈಕ್ ಹೆಂಗೆ ಟ್ರೀಟ್ ಮಾಡ್ತಾರೆ, ಅವ್ರ ಮುಂದೆ ಏನಾದ್ರು ತಪ್ಪು ಹೇಳ್ಬಿಟ್ರೆ ಹೆಂಗಪ್ಪ ಅಂತ.
ಹಾಂ, ಕ ದೊಡ್ಡ ಕಲಾವಿದರು ಹೌದು.
ಬಟ್ ತುಂಬ ಡೌನ್ ಟು ಅರ್ತ್ ಮನುಷ್ಯ ಅವರು, ಸೂಪರ್ ಸೂಪರ್ ಹ್ಯೂಮನ್ ಬೀಯಿಂಗ್ ಅವರು ರಮೇಶ್ ಭಟ್ ಸರ್.
ಹ್ಞೂ ಓಕೆ ಸರ್, ಈಗ ನಿಮ್ಮ ಪೇರು ಝಾನ್ಸಿ ಅವರು.
ಹ್ಞೂ
ಸೊ ಝಾನ್ಸಿ ಬಗ್ಗೆ ಹೇಳೋದಾದ್ರೆ ಹೆಂಗೆ ನೀವು ಆಫ್ the screen ಅಂದರೆ ಮೀನ್ಸ್ ಕ್ಯಾಮ್ರಾ ವಿತೌಟ್ ಕ್ಯಾಮ್ರಾನು ಹೇಗಿರ್ತೀರಾ? ಮೀನ್ಸ್ ಅವ್ರಿಗೆ ಎದುರ್ಕೋತೀರಾ ಅದೇ ಥರ?
<laughs> ಇಲ್ಲ, ಖಂಡಿತ ಅವರು ಹಂಗಿಲ್ಲ, ನಾನು ಹಂಗಿಲ್ಲ.
ಹ್ಞೂ
ಲೈಕ್ ತುಂಬ ನಮ್ಮ ಟೀಮ್ ಏನಿದೆ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಒಂದು ಒಂದು ಫ್ಯಾಮಿಲಿ ಥರ ಇದ್ದೀವಿ.
ಹ್ಞೂ ಹ್ಞೂ
ಸೊ ನಮ್ಮ ಹೀರೋ ಮನೆ ಕಡೆ ಆಗಿರ್ಬೋದು, ಇಲ್ಲಿ ಹೀರೋಯಿನ್ ಫ್ಯಾಮಿಲಿ ಆಗಿರ್ಬೋದು, ಒಬ್ರಿಗಿಬ್ರು ಅಂತಲ್ಲ, ಯಾರು ನಾವು ಜಗಳಾಡಲ್ಲ, ತುಂಬ ಎಷ್ಟು ಚೆನ್ನಾಗಿರ್ತೀವಿ ಅಂತಂದರೆ. ಆಮೇಲೆ ಸೆಟ್ಟು ಅಷ್ಟೇ ಚೆನ್ನಾಗಿದೆ, ಟೆಕ್ನಿಷಿಯನ್ಸು ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಕುಮಾರ್ ಸರ್ ಅಂತ ಡೈರೆಕ್ಟ್ ಮಾಡ್ತಿದ್ದಾರೆ.
ಡೈರೆಕ್ಟ್ರ್ ಓಕೆ.
ಹಾಂ, ಮುಂಚೆ ಭೂಮಿಗೆ ಬಂದ ಭಗವಂತ ಅಂತ ಒಂದು ಸೀರಿಯಲ್ ಬರ್ತಿತ್ತು, ಅದು ಮಾಡ್ತಿದ್ರು.
ಹ್ಞೂ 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 ಹೌದೌದು.
ಸೊ ಇವಾಗ ಇದನ್ನು ಲೀಡ್ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ತುಂಬ ಪೇಷನ್ಸ್ ಇದೆ ಮನುಷ್ಯಗೆ ಆ್ಯಕ್ಚುಲಿ ಕುಮಾರ್ ಸರ್ ನಮ್ಮ ಡೈರೆಕ್ಟರ್ಗೆ.
ಓಕೆ,
ಸೊ ನೀವು ಆ್ಯಕ್ಚುಲಿ ನೋಡಿ, ಎಂಥ ಆರ್ಟಿಸ್ಟ್ ಆದ್ರೂ ಒಂದೊಂದು ಸತಿ ಟೆನ್ಷನ್ ಅಲ್ಲಲ್ಲ ನಮಗೆ ಆ್ಯಸ್ ಎನ್ ಆರ್ಟಿಸ್ಟ್, ಎಂಥ ಒನ್ ಟೇಕ್ ಆರ್ಟಿಸ್ಟ್ ಆದ್ರೂ ಒಂದೊಂದು ಸತಿ ಫಂಬಲ್ ಆಗುತ್ತೆ, ಒಂದೊಂದು ಸತಿ ಝೋನ್ ಔಟ್ ಆಗಿರ್ತೀವಿ, ತುಂಬ ನಮಗೂ ಒಂದು ಸಾವಿರ ಒಂದೊಂದು ಸತಿ ತಗ್ಲಾಕೊಂಡ್ಬಿಡ್ತೀವಿ, ಅಲ್ಲಿಂದ ತೊಗೊಳಕ್ಕಾಗಲ್ಲ, ಅವ್ರಿಗೆ ಬೆಸ್ಟ್ ಕೊಡೋಕ್ಕಾಗಲ್ಲ.
ಟೆನ್ಷನ್ ತಗೋತಾರ ಅವರು. ಓಕೆ, ಸಮಸ್ಯೆ ಬಂದುಬಿಡುತ್ತೆ. ಹೌದೌದು. ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಪೇಷನ್ಸಿಂದ ಕೂತು ಎಷ್ಟು ಟೇಕ್ ಆದರೂ ಪರವಾಗಿಲ್ಲ, ಒಟ್ನಲ್ಲಿ ಪ್ರಾಡಕ್ಟ್ ಔಟ್ಪುಟ್ ಚೆನ್ನಾಗಿ ಬರಬೇಕು ಅಂತ ಸೊ ನಮ್ಮ ಕುಮಾರ್ ಸರ್ ಹೇಳ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವಾಗ ರಾಮ್ಜಿ ಸರ್ ಒಂಥರ ಒಂಥರ ಬು ಎನರ್ಜಿ ಬೂಸ್ಟರ್ ಇದ್ದಂಗೆ. ಇವಾಗ ಕಡಿಮೆ ಬರ್ತಿರೋದು ನಮ್ಮ ಸೆಟ್ಗೆ, ಬಟ್ ಬಂದ್ರೂ ಆ ಒಂದು ಎನರ್ಜಿ ಇರುತ್ತಲ್ಲ, ಅಷ್ಟು ದಿವಸಕ್ಕೂ ಕೊಟ್ಟೋಗ್ತಾರೆ.
ಹೌದು.
ಒಂದು ದಿವಸ ಬಂದರೆ ಆ ಆ ಹೀಟ್ ಇರುತ್ತೆ ರಾಮ್ಜಿ ಸರು ನಮ್ಮ ಸೆಟ್ಟಿಗೆ ಬಂದರೆ. ಸೊ ಓವರ್ ಆಲ್ ಝಾನ್ಸಿ ಬಗ್ಗೆ ಹೇಳೋದಾದರೆ, ಸೊ ಫೈನ್, ಸೆಟ್ಟಲ್ಲಿ ಹಂಗಿದ್ರೆ ಆಫ್ ಸೆಟ್ಟು ಅಷ್ಟೇ ತುಂಬ ಚೆನ್ನಾಗಿ ಒಂದು ಫ್ಯಾಮಿಲಿ, ಅವರು ಅಂತಲ್ಲ ಎಲ್ಲರೂ ಒಳ್ಳೆ ಒಳ್ಳೆ ಫ್ಯಾಮಿಲಿ ಥರ ಇದ್ದೀವಿ.
ಹ್ಞೂ ಹ್ಞೂ ಆ್ಯಕ್ಚುಲಿ ರಾಮ್ಜಿ ಸರ್ ಬಗ್ಗೆ ನಾವು ಮಾತಾಡೋದಾದ್ರೆ ಅವ್ರು ಯಾವುದೇ ಒಂದು ಸೀರಿಯಲ್ ಮಾಡಿದ್ರು ಒಂದು ಒಂದು ಟ್ರೆಂಡ್ನ ಸೃಷ್ಟಿ ಮಾಡ್ತಾರೆ.
ಖಂಡಿತ
ಮುಂಚೆ ಮಂಗಳಗೌರಿ ಆಗ್ಬೋದು, ಪುಟ್ಟಗೌರಿ, ತುಂಬ ಸೀರಿಯಲ್ಗಳು ಮಾಡಿದ್ರು. ಅವ್ರು ಯಾವುದೇ ಸೀರಿಯಲ್ ಮಾಡಲಿ, ಸೀರಿಯಲ್ ಇಂಡಸ್ಟ್ರಿನಲ್ಲಿ ಒಂದು ಟ್ರೆಂಡು. ಈಗ ಏನು ಸಿನಿಮಾದಲ್ಲಿ ಒಂದು ಹೆಸರು ಸೂಪರ್ ಡೂಪರ್ ಹಿಟ್ ಅಂತಾರೋ ಹಂಗೆ ಸೀರಿಯಲಲ್ಲಿ ಸೂಪರ್ ಡೂಪರ್ ಹಿಟ್ಟು.
ಖಂಡಿತ. ಹ್ಞೂ
ಈಗ ನಿಮ್ದು ಆಲ್ಮೋಸ್ಟ್ ಟಿ ಆರ್ ಪಿ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ನಾನು ಓವರ್ ಆಲ್ ವೀಕ್ಷಣೆ ಮಾಡಿದಾಗ ಅನ್ನಿಸ್ತು ಹತ್ತು ಗಂಟೆಯಿಂದ ಒಂಬತ್ತು ಗಂಟೆ ಬಂದಿದ್ದಾಗ್ಬೋದು, ಮತ್ತೆ ತುಂಬಾ ಹೆಸರು ಪಡೆದಿದೆ.
ಹ್ಞೂ ಹೌದೌದು. ಹ್ಞೂ
ಸೊ ಈಗ ನೀವು ಮುನ್ನ ಈಗ ಮುಂಚೆ ವಿತೌಟ್ ಯಜಮಾನ, ಮುಂಚೆ ಬಿಫೋರ್ ಯಜಮಾನ ನೀವು ಹೆಂಗಿದ್ರಿ, ಆಫ್ಟರ್ ಯಜಮಾನ ಈಗ ಹೆಂಗಿದ್ದೀರಾ?
ಹ್ಞೂ
ಆಡಿಯನ್ಸ್ ಮಾತಾಡ್ಸೋದಾಗ್ಲಿ ಅಥವಾ ಲೇಡೀಸ್ ಎಸ್ಪೆಷಲಿ ಲೇಡೀಸ್ ನೋಡ್ತಾರೆ, ಸೊ ಹೆಂಗೆ ನಿಮ್ಮ ಕ್ಯಾರೆಕ್ಟರ್ ಮೇಲೆ ಹೆಂಗೆ ರೆಕಗ್ನೈಸ್ ಮಾಡ್ತಾರೆ?
<laughs> ಸಿ ಇವಾಗ ನಾನು ಮುಂಚೆ ಆ್ಯಕ್ಚುಲಿ ನಾನು ಬರೀ ಲೇಡೀಸು ಸೀರಿಯಲ್ಸ್ ನೋಡ್ತಾರೆ, ಮನೇಲಿದ್ದವ್ರು ನೋಡ್ತಾರೆ ಅಂತ ಅಂದ್ಕೊಂಡಿದ್ದೆ.
ಹ್ಮ್
ಆ್ಯಕ್ಚುಲಿ ತಪ್ಪು ಅದು, ನನ್ಗೆ ಹಂಗೆ ಫೀಲ್ ಬಂದಿಲ್ಲ.
ಹ್ಮ್ ಜೆ ಜೆಂಟ್ಸ್.
ಯಾಕಂದರೆ ತುಂಬ ಜನ, ಹೌದು, ತುಂಬ ತುಂಬ ಜನ ಜೆಂಟ್ಸು ಲೈಕ್ ಮಾತಾಡ್ಸಿದ್ದಾರೆ, ನಾವು ನಿಮ್ಮ ಸೀರಿಯಲ್ ನೋಡ್ತೀವಿ, ಹಿಂಗೆ ಸ್ಟೋರಿ ಆಯಿತು, ಮುಂದೆ ಏನಾಗುತ್ತೆ ಅಂತ ಒಂದು ರಿಯಾ ಲೈಕ್ ಹಿಂಗೆ ಇಂಟರಾಕ್ಷನ್ಸ್ ಮಾಡಿದಾಗ ತುಂಬ ಖುಷಿ ಆಗುತ್ತೆ.
ಹ್ಮ್ ಹ್ಮ್
ಇವರು ನೋಡ್ತಿಲ್ಲ, ಇವರು ನೋಡ್ತಿದ್ದಾರೆ ಅಂತಂದರೆ ಲೈಕ್ ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗೇ ಆಗುತ್ತೆ.
ಹ್ಮ್ ಹ್ಮ್
ಸೊ ಮುಂಚೆ ಹೇಗಿದ್ದೆ ನಾನು ಅಂತಂದರೆ ನಾರ್ಮಲ್ ನಂದೊಂದು ಸ್ಕೆಡ್ಯೂಲ್ ಇತ್ತು. ನಾನು ಬೇರೆ ಬಿಸ್ನೆಸ್ ಪ್ಲ್ಯಾನ್ ಮಾಡ್ತಿದ್ದೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಸೊ ಲೈಫು ಅಂದರೆ ಯಾರೂ ಕಂಡುಹಿಡಿತಿರ್ಲಿಲ್ಲ, ಪಬ್ಲಿಕ್ ಫಿಗರ್ ಆಗಿರಲಿಲ್ಲ.
ಹೌದೌದೌದು
ಇವಾಗ ಇವು ತುಂಬ ಚೆನ್ನಾಗಿ ಗುರುತಿಸ್ತಾರೆ. ಸೊ ಅದೇ ಅದು ಅದೇ ಅಲ್ವಾ ಒಂದು ಅಪ್ರಿಸಿಯೇಷನ್, ಯಾರೋ ಒಬ್ರು ಗುರುತಿಸಿ ಮಾತಾಡ್ಸಿದ್ರೆ ತುಂಬ ಖುಷಿ ಆಗುತ್ತೆ
ಹೌದು, ಕಲಾವಿದನಿಗೆ ಅದೇ ಅದು ಕೋಟಿ ಕೊಟ್ಟಂಗೆ.
ಅಷ್ಟೇ. ಅದೇ ಏನು ಏನಿಲ್ಲ ಅಂದ್ರೂ ಸಾಕು, ಯಾರೋ ಒಬ್ರು ಗುರುತಿಸಿ ಮಾತಾಡ್ಸಿದ್ದಾರೆ ಅಂದ್ರೆ ಅದಕ್ಕಿಂತ ಇನ್ನು ಎನರ್ಜಿ ಇನ್ನೇನು ಇಲ್ಲ.
ಹ್ಮ್ ಹ್ಮ್
ಸೊ ಇಷ್ಟು ವರ್ಷ ಓಡಾಡಿದ್ದು ಅದಕ್ಕೆ.
ಸರ್, ಈಗ ನಿಮ್ಮ ಜಸ್ಟ್ ಬ್ರೀಫ್ ಆಗಿ ಅಂದ್ರೆ ನೀವು ಏನು ಓದಿರೋದು Raghavendra ಅವರು?
ಹ್ಞೂ ನಾನು ಬಿ ಎಸ್ ಸಿ ಮಾಡಿದ್ದೀನಿ ತುಮಕೂರಲ್ಲೇ.
ಬಿ ಎಸ್ ಸಿ ಮಾಡಿರೋದು.
ಹ್ಞೂ
ನಿಮ್ಮ ರಿಯಲ್ ನೇಮ್ ಆ್ಯಕ್ಚುಲಿ ಹೇಳಿಲ್ಲ ನಾವು.
ಹರ್ಷ ಅಂತ.
ಹರ್ಷ.
ಹ್ಞೂ
ಓಕೆ, ಹರ್ಷ Raghavendra ಆಗಿರೋದು ಇವಾಗ.
ಹೌದು. <laughs>
ಸರ್, ಈಗ ನಿಮ್ಮ ಫ್ಯಾಮಿಲಿ ಬಗ್ಗೆ ಅಂದ್ರೆ ನಿಮ್ಮ ತಂದೆ ತಾಯಿ ಏನಾದ್ರು ಕಲಾವಿದರಾಗಿದ್ರಾ ಅಥವಾ ಯಾರು ಫಸ್ಟ್ ಟೈಮ್ ನೀವೇ?
ಇಲ್ಲ ಇಲ್ಲ, ನಮ್ಮಪ್ಪನೂ ನಾಟಕ ಮಾಡಿದ್ದಾರೆ ಪೌರಾಣಿಕ.
ಓ ಓಕೆ.
ಸೊ ಅಂದರೆ ನಮ್ಮದು ತುಮಕೂರು ಹತ್ರ ಸಿಟಿ ಅಲ್ಲ, ನಮ್ಮದು ತುಮಕೂರು ರೋಡಲ್ಲಿ ಕುಣಿಗಲ್ಗೆ ಹೋಗೋ ರೂಟಲ್ಲಿ ಬಾಣಾವರ ಅಂತ ಹಳ್ಳಿ ನಮ್ಮದು.
ಹ್ಞೂ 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 ಕೇಳಿದ್ವಿ ಬಾಣವರ.
ಯೂಶಲಿ ಪ್ರತಿ ನಮ್ಮೂರಂತಲ್ಲ, ಪ್ರತಿಯೊಂದು ಹಳ್ಳಿಲೂ ನಾಟಕ ಆಡೇ ಆಡಿರ್ತಾರೆ ಪ್ರತಿಯೊಬ್ಬರು ಮನೆಯವ್ರು ಕೂಡ.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ನಮ್ಮಪ್ಪನೂ ಮಾಡಿದರು. ಸೊ ಹಂಗಾಗಿ ನನಗೆ ಆ್ಯಕ್ಚುಲಿ ಲಿಂಕ್ ಸಿಕ್ಕಿದ್ದು. ನಾನು ಬರಬೇಕು ಅಂತಲೇ ಬಂದಿಲ್ಲ ಫೀಲ್ಡಿಗೆ.
ಓಕೆ.
ನಾನು ಫಸ್ಟು ಥಿಯೇಟರ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಥಿಯೇಟರ್ ಡ್ರಾಮಾಸು ನನಗೆ ರಜಾ ಇತ್ತು. ರಜಾ ಇದ್ದ ಟೈಮಲ್ಲಿ ನಮ್ಮ ಅಪ್ಪಂಗೆ ಪರಿಚಯ ಇದ್ದಿದ್ದು ಒಂದು ಟೀಮ್ ಇತ್ತಲ್ಲ, ಅಲ್ಲೋಗಿ ಲೈಕ್ ಈ ಥರ ಹಿಂಗೆ ಇಂಟ್ರೊಡ್ಯೂಸ್ ಮಾಡಿಸೋರು ಹಿಂಗಿದ್ದಾನೆ ಸೊ ನೋಡು ಅಂತ. ಸೊ ನಾನು ಮಾಡ್ತಾ ಲೈಕ್ ಲೈಕ್ ವಾವ್ ಅನಿಸ್ತು, ಇದರಲ್ಲಿ ಏನೋ ಇದೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನೋಡಿ, ಈಗ ನೀವೊಂದು ಪ್ರೊಫೆಷನಲ್ಲಿ ಇವಾಗ ಈಗ ಆ್ಯಸ್ ಎನ್ ಆರ್ಟಿಸ್ಟ್ ಈಗ ಬೇರೆ ಒಬ್ಬರು ಡಾಕ್ಟರ್ ಇರ್ತಾರೆ, ಅವ್ರು ಡಾಕ್ಟರ್ ಬಿಟ್ಟು ಇಂಜಿನಿಯರ್ ಆಗೋಕ್ಕಾಗಲ್ಲ, ಇಂಜಿನಿಯರ್ ಬಿಟ್ಟು ಡಾಕ್ಟರ್ ಆಗೋಕ್ಕಾಗಲ್ಲ, ಅಥವಾ ಮತ್ತೊಂದೇನೋ ಆಗೋಕ್ಕಾಗಲ್ಲ.
ಹೌದೌದು,
ನಮ್ದು ಹಂಗಲ್ವಲ್ಲ, ದ ದಿವಸಕ್ಕೂ ಒಂದೊಂದು ಆಗ್ಬೋದು.
ಎಲ್ಲ ಆಗ್ಬೋದು.
ಇವತ್ತು ಡಾಕ್ಟರ್ ಆಗಿದ್ರೆ ನಾಳೆ ಇಂಜಿನಿಯರು, ಇಲ್ಲ ಒಬ್ಬ ಭಿಕ್ಷೆ ಬಿಡೋನಾಗಿದ್ರೆ ನಾಳೆ ಸಾವಿರ ಕೋಟಿ owner, Police officer, ಏನು ಒಬ್ಬ ಕ್ರಿಮಿನಲ್ಲು.
Police officer. ಹೌದು
ಒಂಥರ ಮಜಾ, ಒಳ್ಳೆ ಕಿಕ್ ಅನಿಸ್ತು.
ಹೌದು.
ಇದ್ರಲ್ಲಿ ಏನೋ ಇದೆ, ಇದ್ರಲ್ಲಿ ಇಲ್ಲ ತಿಳ್ಕೊಬೇಕು, ಒಳಗಡೆ ಹೋಗ್ಬೇಕು ಅಂತ ಅಲ್ಲಿ ನನ್ನ ಇಂಟ್ರೆಸ್ಟ್ ಸ್ಟಾರ್ಟ್ ಆಗಿ like I gave my time time ಅಂದ್ರೆ
ಒಬ್ ಒಬ್ಬ ಕಲಾವಿದ ಆಲ್ಮೋಸ್ಟ್ ಪ್ರಪಂಚದಲ್ಲಿ ಯಾವ ತರ ಕೆಲಸಗಳಿದೆ ಎಲ್ಲ ಕೆಲಸಗಳನ್ನು ಒಬ್ಬ ಕಲಾವಿದ ಅನುಭವಿಸ್ತಾನೆ.
ಖಂಡಿತ ಹೌದು.
ಹಾ
ಸಿ ಇವಾಗ ಒಂದು ಮಾಡ್ತೀರಾ ಅಂತಂದರೆ ಅದನ್ನು ಅನುಭವಿಸೇ ಮಾಡಬೇಕು, ನಾನಿದು ಅಂತ ಅಂದ್ಕೊಂಡೇ ಮಾಡ್ಬೇಕು, ಆವಾಗಲೇ you can give best ಅಂತ ಅನ್ಸುತ್ತೆ.
ಹ್ಮ್ ಓಕೆ ಸರ್, ಅವಾಗಲೇ ನೀವು ಸ್ಟಾರ್ಟಿಂಗಲ್ಲಿ ಹೇಳಿದ್ರಿ ಯಜಮಾನ ಅನ್ನೋದು ಟೈಟಲ್ ಮಾಡಿರೋದು ದಿಗ್ಗಜರು ಅಂತ.
ಹೌದು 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 ಹೌದು
ಯಾಕೆಂದ್ರೆ ವಿಷ್ಣು ಸರ್ ಮಾಡಿದ್ರು ಫಸ್ಟು, ಅದು ಸೂಪರ್ ಡೂಪರ್ ಇಟ್ಟು. ಮತ್ತೆ ಡಿ ಬಾಸ್ ಮಾಡಿದ್ರು, ಅದು ಸೂಪರ್ ಡೂಪರ್ ಇಟ್ಟು.
<laughs> ಹೌದು.
ಈಗ ಈಗ ನೀವು ಮಾಡ್ತಿದ್ದೀರಿ, ಸೊ ಎಷ್ಟು ಖುಷಿ ಆಗುತ್ತೆ ಅವ್ರುಗಳು ಹೀರೋ ಆಗಿ ಮಾಡಿದಂಥ ಸಿನಿಮಾ.
ನನಗೆ ಆ್ಯಕ್ಚುಲಿ ಟೈಟಲ್ ಗೊತ್ತಿರಲಿಲ್ಲ. ನಾನು ಸೆಲೆಕ್ಟ್ ಆಗಕ್ಕೆ ಸೆಲೆಕ್ಟ್ ಆಗಿದೆ ಅಂತ ಗೊತ್ತಿತ್ತು ಒಂದು ಲೀಡ್ ರೋಲ್ಗೆ.
ಹ್ಮ್ ಹ್ಮ್
ಯಜಮಾನ ಅಂತ ಒಂದು ಟೈಟಲ್ ಸಿಕ್ಕಿದೆ ಅಂತ ಗೊತ್ತಾದ್ಮೇಲೆ ನಾನು ಲೈಕ್ ಒಂದು ಫ್ಯೂಚರ್ ಅಂದರೆ ಅಷ್ಟು ತೂಕ ಇದೆ ಅದಕ್ಕೆ.
ಹ್ಮ್ ಹೌದು, ಆ ಟೈಟಲ್ಗೆ ತೂಕ ಇದೆ.
ಸಿ ಹೌದು ಖಂಡಿತ. ಇವಾಗ ನೋಡಿ ಸೀರಿಯಲಲ್ಲಿ ಯಾರು ಮತ್ತೆ ಅದನ್ನ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಸಿನಿಮಾ ಅದು ಒಂದು ಲೈಕ್ ಪುಣ್ಯ ಅಂತಲೇ ಹೇಳ್ಬೋದು ಸೀರಿಯಸ್ ಆಗಿ. ಅವ್ರು ಮಾಡಿರೋ ಟೈಟಲ್ ನನಗೆ ಸಿಕ್ಕಿರೋದು, ನಮ್ಮ ಯಜಮಾನ ತಂಡಕ್ಕೆ ಸಿಕ್ಕಿರೋದು ಖಂಡಿತ ಖುಷಿನೇ. ಅದು ಸಿಕ್ಕಿದ ತಕ್ಷಣ ಲೈಕ್ I was happy, ತುಂಬ ಖುಷಿಯಾಗಿತ್ತು. ಹ್ಞೂ
ಸರ್, ಆಕ್ಚುಲಿ ಯಾವುದೇ ಒಬ್ಬ ನಟನಿಗೆ ಒಂದು ಯಾ ಒಂದು ಒಂದು ಒಬ್ರು ಗುರಿ ಇರ್ತಾರೆ, ಈ ಥರ ಹೀರೋ ಥರ ಆಗಬೇಕು ಅಥವಾ ಈ ಹೀರೋ ನನಗೆ ಇಷ್ಟ, ಇವ್ರ ಆ್ಯಕ್ಟಿಂಗ್ ಇಷ್ಟ ಅಂದ್ರೆ ನಿಮ್ಗೆ ಯಾರಾದ್ರೂ ಫೇವ್ರೇಟ್ ಹೀರೋ ಆ ಥರ ಯಾರೋ ಇದ್ದಾರಾ?
ಹ್ಞೂ ಸರ್, ನಾನು ಆ್ಯಕ್ಚುಲಿ ನಾನು ಸ್ಕ್ರಿಪ್ಟ್ ಸ್ಕ್ರಿಪ್ಟ್ಸ್ನ ತುಂಬ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ನಾನು ಪರ್ಟಿಕ್ಯುಲರಾಗಿ ಒಬ್ಬರು ಅಂತಲ್ಲ, ಆ್ಯಕ್ಚುಲಿ ನಾನು ಹುಟ್ಟಾ ನನಗೆ ಹೀರೋ ಅಂತ ಗೊತ್ತಿದ್ದಿದ್ದೇ ಪುನೀತ್ ರಾಜ್ಕುಮಾರ್, ಅಪ್ಪು.
ಹಾಂ, ಅಪ್ಪು ಸರ್. ಹಾಂ ಹ್ಞೂ ಅಪ್ಪು
ಪುನೀತ್ ರಾಜ್ಕುಮಾರ್ ಅನ್ನೋದಕ್ಕಿಂತ ಅಪ್ಪು ಅಂತ ನನಗೆ ಗೊತ್ತಿತ್ತು ಆ್ಯಕ್ಚುಲಿ. ಪುನೀತ್ ರಾಜ್ ಅಂದರೆ ಎಷ್ಟು ಅದೆಲ್ಲ ಗೊತ್ತಾಗಿಲ್ಲ ಮುಂಚೆ ಎಲ್ಲ. ಇವಾಗ ಮೊನ್ನೆ ಇವಾಗ ಇವಾಗ ರಿಲೀಸ್ ಆಗಿತ್ತಲ್ಲ ಇದಕ್ಕೆ, ಹಾಂ, ಅದು ನಾನು ಫಸ್ಟ್ ಸಿನಿಮಾ ಥಿಯೇಟರಲ್ಲಿ ನೋಡಿದ್ದು.
ಸಿನಿಮಾ ಅಪ್ಪು. ಹ್ಮ್ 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 ಹ್ಮ್
ಹೀರೋ ಅಂತ ಗೊತ್ತಿದ್ದಿದ್ದೇ ಅಪ್ಪು ಅವರು ಫಸ್ಟು ನನಗೆ.
ಹ್ಮ್ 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 ಓಕೆ, ಸೊ ಅದಾದ್ಮೇಲೆ ಈಗ ಕೆಲವ್ರು ಹೇಳ್ತಾರೆ, ನಾನು ಇವರಿಂದ ಇದನ್ನ ಕಲಿತೀನಿ, ಡ್ಯಾನ್ಸ್ ಕಲಿತೀನಿ, ಇವರಿಂದ ನಾನು ಆ್ಯಕ್ಟಿಂಗ್ ಕಲಿತೀನಿ, ಇವರಿಂದ ಫೈಟಿಂಗ್ ಕಲಿತೀನಿ.
ಹಾಂ ಖಂಡಿತ, ಅಫ್ಕೋರ್ಸ್. ನೀವು ಮತ್ತೆ ನೋಡಿ ಡ್ಯಾನ್ಸ್ ಅಂತ ಬಂದಿದ ತಕ್ಷಣ ಮತ್ತೆ ನಾನು ಅಪ್ಪು ಸರ್ನೇ ತಗೋಬೇಕು.
ಹ್ಮ್
ನಾನು ತುಂಬ ಸತಿ ನೋಡಿದ್ದೀನಿ ಅಷ್ಟು ಆ ಒಂದು ಸೆಲೆಬ್ರಿಟಿನ ಇಂಥವ್ರನ್ನ ನೋಡಿ ಜಾಸ್ತಿ ಸತಿ ನೋಡಿರೋದು ಅಂದರೆ ಅಪ್ಪು ಸರ್ನೇ.
ಹ್ಮ್ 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 ಹ್ಮ್
ನಮ್ಮ ತುಮಕೂರು ಗಾಯತ್ರಿ ಥಿಯೇಟ್ರಲ್ಲೇ ನಾನು ಆಲ್ಮೋಸ್ಟ್ ನೋಡಿರೋದು.
ಓಕೆ ಓ ಸರ್, ಓವರ್ ಅಲ್ಲ ಈಗ ನಿಮ್ಮ ಫ್ಯೂಚರ್ ಅಂದರೆ ನಿಮಗೆ ಇಂಥ ಇಂಥದ್ದೊಂದು ಗೋಲ್ ಅಂತ ಇದೆ, ಈಗ ಸ್ಟಾರ್ಟಿಂಗ್ ಮೆಟ್ಲು ಹತ್ತಿದ್ದೀರಿ, ಈ ಥರ ಒಂದು ಗೋಲ್ ಇದೆ ಇದೆ ನಂದು ಒಂದು ನಿಮ್ಮ ಗೋಲ್ ತಿಳ್ಕೊಬೋದಾ?
ಹ್ಞೂ ಸರ್ ನೋಡಿ ಸರ್, ನನಗೆ ಇವಾಗ ನಾನು ಏನು ಸೀರಿಯಲ್ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್
ನನಗೆ ಸಿನಿಮಾ ಮಾಡಬೇಕು, ಸೀರಿಯಲ್ ಮಾಡಬೇಕು ಆ ಥರದ್ದೇನಿಲ್ಲ.
ಹ್ಮ್ ಹ್ಮ್
ನನ್ಗೆ ಒಟ್ಟಿನಲ್ಲಿ ಒಳ್ಳೆ ಸ್ಕ್ರಿಪ್ಟ್ಸ್ ಮಾಡಬೇಕಷ್ಟೇ. ಒಟ್ಟಿನಲ್ಲಿ ಲೈಫಲ್ಲಿ ಬ್ಯುಸಿ ಇರಬೇಕು, ಆ್ಯಕ್ಟಿಂಗಲ್ಲಿ, ಈ ಸಿನಿಮಾ ಲೋಕದಲ್ಲಿ ಅಷ್ಟೇ.
ಹ್ಮ್ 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 ಒಬ್ಬ ಒಳ್ಳೆ ಕಲಾವಿದ ಆಗಬೇಕು.
ನನಗೆ ಸಿನಿಮಾನೇ ಮಾಡಬೇಕು, ಸೀರಿಯಲ್ಲೇ ಮಾಡಬೇಕು ಅಂತ ಹಾಗೇನಿಲ್ಲ.
ಹಾಂ, ಅದು ಹ್ಮ್
ಒಟ್ಟಿನಲ್ಲಿ ಲೈಫಲ್ಲಿ ಬ್ಯುಸಿ ಇರಬೇಕು, ಆ್ಯಕ್ಟಿಂಗ್ ಫೀಲ್ಡಲ್ಲಿ.
ಬಟ್ ಏನಂದ್ರೆ ಇವಾಗ ಸಿನಿಮಾಗಿಂತ ಸಿನಿಮಾ ಎಷ್ಟೋ ಸಿನಿಮಾಗಳು ಬರ್ತವೆ, ಹೆಸರೇ ಉಳಿಯಲ್ಲ, ಆ ಥರ ಹೊರ್ಟೋಗ್ಬಿಡ್ತವೆ.
ಹ್ಞೂ ಖಂಡಿತ ಅದು ಹೌದು.
ಬಟ್ ಸೀರಿಯಲ್ ಹಂಗಲ್ಲ, ಕೆಲವೊಂದು ಜನಗಳ ಮನಸ್ಸಲ್ಲಿ ಕುತ್ಕೊಬಿಡ್ತೀವಿ ನಾವು.
ಸೀರಿಯಲ್ ಮೇನ್ ಲೀಡಲ್ಲ, ಮೇನ್ ಲೀಡ್ ಅಂತಲ್ಲ, ಸೀರಿಯಲಲ್ಲಿ ಒಂದು ಒಂದು ಎಪಿಸೋಡಲ್ಲಿ ಹಿಂಗೆ ಬಂದೋದ್ರೆ ಸಾಕು, ಯಾರು ಹಂಡ್ರೆಡ್ ಪರ್ಸೆಂಟ್ ಗುರ್ತಿಸ್ತಾರೆ.
ಹಾಂ ಹಾಂ ಹ್ಮ್ ಹ್ಮ್
ಅದು ಇರೋ ಪವರ್ ಸೀರಿಯಲ್ಗೆ ಆ್ಯಕ್ಚುಲಿ. ಸಿನಿಮಾನೇ ಒಂಥರ ಜಗತ್ತು ಸರ್, ಇದೇ ಒಂಥರ ಜಗತ್ತು. ಅದೊಂಥರ ಡಿಫ್ರೆಂಟ್, ಇದೊಂಥರ ಡಿಫ್ರೆಂಟ್. ಅದು ಒಂದು ಸತಿ ಬಂದು ಸದ್ದು ಮಾಡಿ ಹೋಗುತ್ತೆ.
ಓಕೆ
ಇದು ಡೈಲಿ ಮನೇಲಿ ನೋಡ್ತಾ ಇರ್ತಾರೆ, ಅದೊಂಥರ ಆಡಿಯನ್ಸು, ಇದೊಂಥರ ಆಡಿಯನ್ಸು. ಹ್ಞೂ
ಸರ್, ನಿಮ್ಮ ಪಾ ಕೊಲೀಗ್ ಇನ್ನೂ ಇನ್ನೂ ಸಾರಿ ಕೋ ಆರ್ಟಿಸ್ಟ್ ಇದಾರಲ್ಲ, ನಿಮ್ಮ ತಮ್ಮ, ನಿಮ್ಮ ಫ್ರೆಂಡ್ ಕ್ಯಾರೆಕ್ಟರ್, ಸೊ ಅವ್ರು ಹೆಂಗೆ, ಅವರು ಮೊದಲನೇ ಸೀರಿಯಲ್ಲ?
ಹಾಂ ಹಾಂ ಒಂದು ಹೆಜ್ಜಾರು ಅಂತ ಒಂದು ಸಿನಿಮಾ ಮಾಡಿದ್ದ, ಅದೊಂದು ಸಪೋರ್ಟಿಂಗ್ ರೋಲ್ ಮಾಡಿದ್ದ.
ಹಾಂ ಹಾಂ
ಸೊ ಲೈಕ್ ಒಳ್ಳೆ ಲೈಕ್ ಇದರಲ್ಲಿ ಚೆನ್ನಾಗಿ ಸ್ಪೇಸ್ ಸಿಕ್ಕಿದೆ ಒಂದು ಫ್ರೆಂಡ್ ರೋಲ್ಗೆ. ಲೈಕ್ ಇದು ಫ್ರೆಂಡ್ ಅಂತಲ್ಲ, ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ನಾವು ಅದನ್ನೇ ಮಾತಾಡ್ಕೊತಿದ್ವಿ, ಹೆಂಗೆ ವರ್ಕೌಟ್ ಆಗುತ್ತೆ ನಮ್ಮ ಕಾಂಬಿನೇಷನ್ ಗೊತ್ತಿಲ್ಲ, ಲೈಕ್ ಆಡಿಯನ್ಸ್ ಹೆಂಗೆ ತೊಗೊತಾರೆ ಅಂತ ಗೊತ್ತಿಲ್ಲ.
ತುಂಬ ಚೆನ್ನಾಗಿದೆ ಕ್ಯಾರೆಕ್ಟರ್ ಅವ್ರದ್ದು. ಹೌದು,
ಬಟ್ ಆ್ಯಕ್ಚುಲಿ ತುಂಬ ಇಷ್ಟಪಟ್ಟಿದ್ದಾರೆ. ನಂದು ಎಷ್ಟು ಕಮೆಂಟ್ಸ್ ಏನಾರು ಇರುತ್ತೋ ಅವನಿಗೂ ಅಷ್ಟೇ ಚೆನ್ನಾಗಿ ಹೊಗಳಿದ್ದಾರೆ. ಅವನೊಂದಲ್ಲ, ಲೈಕ್ ನಮ್ಮ ಯಜಮಾನ ಸೀರಿಯಲಲ್ಲಿ ಯಾರ್ಯಾರು ಆರ್ಟಿಸ್ಟ್ಗಳಿದ್ದಾರೋ, ಲೈಕ್ ನಾವಂತ
ಈವನ್ ಝಾನ್ಸಿ ಝಾನ್ಸಿನೂ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ.
ಹೌದು, ನಾನು ಅನ್ಕೊಂಡಿರ್ಲಿಲ್ಲ.
ಹಾಂ ಹಾಂ
ಯಾಕಂದರೆ ಸಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇದ್ದವರು, ಇನ್ಫ್ಲೂಯೆನ್ಸರ್ ಕೂಡ.
ಹ್ಞೂ ಹ್ಞೂ ಹ್ಞೂ
ನಾನು ಸ್ಟಾರ್ಟಿಂಗ್ ಬಂದಾಗ ಇವ್ರಿಗೆ ಹೆಂಗೆ ಬರುತ್ತೋ, ಹೆಂಗೆ ಮಾಡ್ತಾರೆ, ಲೈಕ್ ಅದು ಆ ಒಂದು ಝಾನ್ಸಿ ಆ ಆ ಒಂದು ಇದಕ್ಕೆ ಎಷ್ಟೋ ಸಾವಿರ ಕೋಟಿ ಓನರು, ಆಮೇಲೆ ಆ ಒಂದು ಗತ್ತು ಬೇಕು, ಒಂದು ಒಂದು ಡೈಲಾಗ್ ಹೇಳಿದ್ರೆ ಆ ಒಂದು ತೂಕ ಇರಬೇಕು ಅದರಲ್ಲಿ.
ಆ್ಯಟಿಟ್ಯೂಡ್ ಬೇಕಲ್ಲ, ಆ ಒಂದು ಇದು ಬೇಕು. ಹ್ಞೂ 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 ಹೌದು.
ಲೈಕ್ ಹೆಂಗೆ ಆಗುತ್ತೆ ಅಂತ ನನಗೂ ಗೊತ್ತಿರಲಿಲ್ಲ. ಬಟ್ ಲೈಕ್ ಅಫ್ಕೋರ್ಸ್ ತುಂಬ ಚೆನ್ನಾಗಿ ಕ್ಯಾರಿ ಓವರ್ ಮಾಡಿದ್ದಾರೆ ಝಾನ್ಸಿ ಅವರು.
ಓಕೆ ಸರ್, ಓವರ್ ಆಲ್ ನೀವು ಯಜಮಾನ ಸೀರಿಯಲ್ ಯಾರ್ಯಾರು ನೋಡ್ತಾ ಇರ್ತಾರೋ ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಒಬ್ಬ Raghavendra ಆಗಿ?
ಹ್ಞೂ ಓಕೆ, ಸೊ ನಮ್ಮದು ಸೀರಿಯಲ್ ಹತ್ತು ಗಂಟೆಗೆ ಬಂದ್ರೂ ಇಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ. ಸೊ ಇವಾಗ ನಿಮ್ಮ ಆಶೀರ್ವಾದದಿಂದನೇ ಇವಾಗ ನಮಗೆ ಒಂಬತ್ತು ಗಂಟೆ ಸ್ಲಾಟ್ ಸಿಕ್ಕಿದೆ ನಿನ್ನೆ ಸೋಮವಾರದಿಂದ. ಸೊ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಹೆಂಗೆ ಸಪೋರ್ಟ್ ಮಾಡಿದಿರೋ ಸದಾಕಾಲ ನಮ್ಮ ಯಜಮಾನ ಟೀಮ್ ಮೇಲೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ.
ಇನ್ನೇನೋ ಕೇಳೋದಾ?
So thank you so much.
Any?